ಸ್ನೇಹಿತರೆ, ನಾನು ಮೊನ್ನೆ ದೋಸೆ ಹಿಟ್ಟನ್ನು ಮಾಡಿಟ್ಟಿದ್ದೆ. ಇವತ್ತು ಸ್ವಲ್ಪ ಉಳಿದಿದೆ. ಮುಷ್ಟಿ ದೋಸೆ ಹಿಟ್ಟು ಅಂತ ಹೇಳ್ತಾರೆ, ಅಥವಾ ಯಾವುದೇ ಉದ್ದು ಹಾಕಿ ಮಾಡಿದ ದೋಸೆ ಆಗಬಹುದು. ಈ ಉದ್ದಿನ ದೋಸೆ ಹಿಟ್ಟು ಸ್ವಲ್ಪ ಇದೆ ಅಂತ ಹೇಳಿದರೆ ಮರುದಿನಕ್ಕೆ ನಾವು ಇದನ್ನು ಇನ್ನೂ ಹೆಲ್ದಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದು ನಾನು ಇಲ್ಲಿ ಒಂದು ಸಣ್ಣ ಕ್ಯಾರೆಟನ್ನು ತಗೊಂಡಿದ್ದೇನೆ, ಒಂದು ಸಣ್ಣ ಈರುಳ್ಳಿಯನ್ನು ತಗೊಂಡಿದ್ದೇನೆ. ಇಷ್ಟು ಹಿಟ್ಟಿಗೆ ಆಗುವಷ್ಟೇ ತಗೊಂಡಿರೋದು. ಒಂದು ಹಸಿಮೆಣಸನ್ನು ಹಾಕಿದ್ದೇನೆ. ಈ ಕ್ಯಾರೆಟ್ ಹಾಗೂ ಈರುಳ್ಳಿ ಹಸಿಮೆಣಸನ್ನು ನುಣ್ಣಗೆ ರುಬ್ಬಿಕೊಂಡು ಈ ಹಿಟ್ಟಿನೊಂದಿಗೆ ಬೆರೆಸಿ ತೆಳ್ಳಗೆ ದೋಸೆಯನ್ನು ತೆಗೆದರೆ ಮಸಾಲೆ ದೋಸೆ ಹಾಗೆ ರುಚಿಯಾಗ್ತದೆ. carrot masala dosa ಥರ ಬಾಜಿ ಯಾವುದು ಬೇಡ, ಸಾದಾ ಚಟ್ನಿಯ ಜೊತೆ ಸವಿಯಲು ಬಹಳ ರುಚಿಯಾಗಿರ್ತದೆ. ಇಲ್ಲಿ ನಾನು ಚೆನ್ನಾಗಿ ರುಬ್ಬಿದ್ದೇನೆ. ಅದು ಇನ್ನೂ ನೈಸ್ ಆಗಲಿಕ್ಕೆ ಹಿಟ್ಟು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೇನೆ. ಯಾಕಂದರೆ ಅದು ಸ್ವಲ್ಪ ನುಣ್ಣಗೆ, ಸ್ವಲ್ಪ ಹಿಟ್ಟಿರೋದ್ರಿಂದ ನುಣ್ಣಗೆ ಆಗಬೇಕು ಎನ್ನುವ ಕಾರಣಕ್ಕೆ ಸ್ವಲ್ಪ ಹಿಟ್ಟನ್ನು ಸಹ ಇದಕ್ಕೆ ಸೇರಿಸಿ ನುಣ್ಣಗೆ ಮ್ಯಾಶ್ ರುಬ್ಬಿಕೊಳ್ಳೋಣ. ಈಗ ಹಿಟ್ಟು ನುಣ್ಣಗಾಗಿದೆ, ಇದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಬೇಕಿದ್ದರೆ ಸ್ವಲ್ಪ ಮಿಕ್ಸಿಯ ತೊಳೆದ ನೀರನ್ನು ಒಂದು ಸೇರಿಸ್ಕೊಳ್ಬೋದು. ನಮಗೆ ಎಷ್ಟು ದೋಸೆ ಹೊಯ್ಲಿಕ್ಕೆ ಬೇಕೋ ಆ ಅಂದಾಜಿಗೆ ನೀರನ್ನು ಸೇರಿಸಿ ತೆಳ್ಳಗೆ ಹೆಂಚಿನಲ್ಲಿ ಅದನ್ನು ದೋಸೆಯನ್ನು ಹೊಯ್ದು ತುಪ್ಪ ಹಾಕಿ ಎರಡೂ ಬದಿಯಲ್ಲಿ ಕಾಯಿಸ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳೋಣ. ಈಗ ಇದಕ್ಕೆ ತುಪ್ಪವನ್ನು ಸರಿ ಸವರಿದ್ದೇನೆ. ಈ ರೀತಿಯಲ್ಲಿ ಅದನ್ನು ತೆಗೆದು ನಂತರ ಎರಡೂ ಸೈಡಲ್ಲಿ ಈ ರೀತಿ ಕೆಂಪಗೆ ನಾವು ಕಾಯಿಸಿದರೆ ರುಚಿಯಾದ ಮಸಾಲೆ ದೋಸೆಯ ಥರ ರುಚಿಯ ಕ್ಯಾರೆಟ್ ದೋಸೆ ರೆಡಿ ಆಗ್ತದೆ.
ಪುಷ್ಟಿಯುತವಾದ ದೋಸೆ, ಕಲರ್ಫುಲ್ ಆಗಿರ್ತದೆ, ಮಕ್ಕಳಿಗೆ ಇಷ್ಟ ಆಗ್ತದೆ.